ಒಳ್ಳೆಯದನ್ನ ಯಾರು ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ತಡ ಆಗ್ಬೋದು. ಈ ಮೋಡ ಬಂದು ಸೂರ್ಯ ಕಾಣದಿರ ಆಗ್ತಾನೆ, ಆದರೆ ಸೂರ್ಯ ಇಲ್ಲ ಅಂತಲ್ಲ, ಮೋಡ ಹೋದ್ಮೇಲೆ ಸೂರ್ಯ ಬರ್ತಾನೆ. ಹಂಗೆ ನಿಜ ನಿಜ ಸತ್ಯ ಮತ್ತು ಒಳ್ಳೆಯದು ಇದನ್ನು ಯಾವತ್ತೂ ಕೂಡ ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕ್ರಿಸ್ಮಸ್ ಅಂದರೆ ಒಂದು ಸಡಗರ, ಒಂದು ಹಬ್ಬ. ನಾನು ಒಂದು ತಿಂಗಳಿಂದ ರಷ್ಯಾಗೆ ಹೋಗಿದ್ದೆ. ಆ ರಷ್ಯಾದಲ್ಲಿ ಮಾಸ್ಕೋ ಹಾಗೂ ಸೆಂಟ್ ಪೀಟರ್ಸ್ಬರ್ಗ್ ಒಂದು ತಿಂಗಳಿಂದ ಕೂಡ ಕ್ರಿಸ್ಮಸ್ಗೆ ಅಲ್ಲೇ ಬರದಿಂದ ಸಿದ್ಧತೆಗಳನ್ನೆಲ್ಲ ಕೂಡ ಬರದಿಂದ ಮಾಡ್ತಾಯಿದ್ರು. ದೀಪಾಲಂಕಾರಗಳು ಅಲ್ಲಿ ನೋಡಿದರೆ ಏನೋ ಇನ್ನು ಅವತ್ತೇ ಹಬ್ಬನೇನೋ ಅನ್ನೋ ಥರ ಅಷ್ಟು ವೈಭವದಿಂದ ಮಾಡ್ತಾರೆ. ನಾನು ಸ್ವಲ್ಪ ಅಧ್ಯಯನ ಮಾಡ್ತಾ ಇರ್ತೇನೆ, ಎಲ್ಲ ಧರ್ಮಗಳ ಏನು ಅದರ ಪದ್ಧತಿಗಳೇನು, ಧರ್ಮ ಹೇಗೆ ಹುಟ್ಟಿದೆ, ಜೀಸಸ್ ಯಾವಾಗ ಹುಟ್ಟಿದ್ರು, ಅವರು ಆಯ್ಕೆ ಮಾಡ್ಕೊಂಡಂಥ ಜೀಸಸ್ ಪ್ರಭು ತಾವೆಲ್ಲ ಕೂಡ ಏನು ನಂಬಿದ್ದೀರಿ, ಇಡೀ ವಿಶ್ವ ನಂಬಿದೆ. ಅವರು ಅವರ ಹುಟ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದು ಅರಮನೆ ಅಲ್ಲ. ಇವಾಗ ದೇವರು ಅಂತ ನಾವು ನಂಬಿದ ಮೇಲೆ ದೇವರು ಎಲ್ಲಿ ಬೇಕಾದರೂ ಹುಟ್ಬೋದಲ್ವಾ? ಅವ್ರ ಆಯ್ಕೆ, ನಾವು ಆಯ್ಕೆ ಮಾಡ್ಕೊಳಕ್ಕಾಗಲ್ಲ. ನಾವೆಲ್ಲ ಸಾಮಾನ್ಯರು, ಅವರು ಸಾಮಾನ್ಯರಲ್ಲ, ದೇವಮಾನವರು, ದೈವವೇ ಅಂತ ನಂಬಿರ್ತಕ್ಕಂಥ ಅನೇಕರು. ಅವರು ಆಯ್ಕೆ ಮಾಡ್ಕೊಂಡಿದ್ದು ಅರಮನೆ ಅಲ್ಲ, ರಾಜರಲ್ಲ, ಒಂದು ಅತ್ಯಂತ ಸಣ್ಣ ಮನೆಯಲ್ಲಿ ನೀವುಗಳೆಲ್ಲ ಹಿಂಗೆ ಇಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಒಂದು ಸಣ್ಣ ಮನೆಯಲ್ಲಿ ಸಾಧಾರಣ ತಾಯಿ ತಂದೆಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ ಜೀಸಸ್ ಪ್ರಭು, ಅಲ್ಲೇನಪ್ಪ? ಅಂದರೆ ಅದರ ಅರ್ಥ ಏನು? ಭಗವಂತನೇ ಬಡತನವನ್ನ ಆಯ್ಕೆ ಮಾಡ್ಕೊಂಡಾಗ, ಸಾಮಾನ್ಯ ಒಂದು ಕುಟುಂಬವನ್ನು ಆಯ್ಕೆ ಮಾಡ್ಕೊಂಡಾಗ, ಸಾಮಾನ್ಯ ಮನೆಯನ್ನು ಆಯ್ಕೆ ಮಾಡ್ಕೊಂಡಾಗ ಭಗವಂತ ನಮಗೇನು ತಿಳಿಸ್ತಾನೆ ಅಂದರೆ, ನಾವು ಆಡಂಬರದ ಜೀವನ ಆಗಲಿ, ಐಶ್ವರ್ಯಕ್ಕೆ ಮಾರು ಹೋಗುವಂಥ ಮದವನ್ನು ನಾವು ಇಟ್ಕೋಬಾರ್ದು, ಅಹಂಕಾರ ಇರಬಾರ್ದು. ಬಡವರ ಬಗ್ಗೆ ನಮಗೆ ಕನಿಕರವನ್ನು ಇರಬೇಕು. ಜೀಸಸ್ ಪ್ರಭು ಇಡೀ ಜೀವನದಲ್ಲಿ ಇದನ್ನೇ ಅವರು ಅನುಸರಿಸಿರೋದು, ಅದನ್ನೇ ಅವರು ಬೋಧನೆ ಮಾಡಿದರು. ಪ್ರೀತಿಯನ್ನ ಹಂಚಬೇಕು ಅಂತ ಹೇಳಿದ್ದಾರೆ, ಐಶ್ವರ್ಯವನ್ನ ಹಂಚಬೇಕು ಅಂತ ಹೇಳಿದ್ದಾರೆ. ನಾವು ಐಶ್ವರ್ಯದಿಂದ ಮೆರಿಲಿಕ್ಕೆ ಹೋಗ್ತೇವೆ ಮತ್ತು ಬಡವರನ್ನು ನೋಡಿದ್ರೆ ಕೀಳಾಗಿ ನೋಡುವಂಥ ಮನಸ್ಥಿತಿ ನಮಗೆ ಬಂದಿದೆ ಕೆಲವರಿಗೆ. ಭಗವಂತ ಯಾಕೆ ಕೆಲವರಿಗೆ ಜಾಸ್ತಿ ಐಶ್ವರ್ಯ ಕೊಡ್ತಾನೆ ಅಂದರೆ, ಅವರು ಬಡವರಿಗೆ ಹಂಚಲಿಕ್ಕೆ.
ನಾವು ಯಾರಾದರೂ ಏನಾದರೂ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ಬರುವಾಗ ಖಾಲಿ, ಹೋಗೋವಾಗೂ ಖಾಲಿ. ಇದನ್ನು ಬಹಳ ಜನ ಅರ್ಥ ಮಾಡ್ಕೊಳ್ಳಲ್ಲ. ನಾವು ಏನೋ ನಾವು ಇಲ್ಲೇ ಇರ್ತೇವೆ, ಎಲ್ಲ ನಾವೇ ಇಟ್ಕೊಂಡಿರ್ತೀವಿ ಅಂತ ನಮಗೆ ತಲೆಯಲ್ಲಿರ್ತದೆ. ಆದರೆ ನಮ್ಮಲ್ಲಿ ಮಾತು ಹೇಳ್ತಾರೆ, ಕೊಟ್ಟಿದ್ದು ತನಗೆ, ಇಟ್ಕೊಂಡಿದ್ದು ಪರರಿಗೆ ಅಂತ. ಧರ್ಮ ಜಾತಿ ಮೀರಿ ಮಾನವತ್ವ ಇದೆ. ಮೇಲ್ಜಾತಿ ಕೀಳ್ಜಾತಿ ಇರ್ಬೋದು, ಅಥವಾ ಯಾವುದೇ ಅನ್ಯ ಧರ್ಮಗಳಲ್ಲಿ ಅವರಿಗೆ ನಂಬಿಕೆ ಇರ್ಬೋದು. ಆದರೆ ನಮ್ಮ ಕರ್ತವ್ಯ, ನಮ್ಮ ಮೂಲ ಧರ್ಮ ಏನಿರಬೇಕು ಅಂದರೆ, ಅವನನ್ನು ಮಾನವನನ್ನಾಗಿ ನಾವು ಮೊದಲು ಪ್ರೀತಿ ಮಾಡೋದು, ಗೌರವ ಕೊಡುವಂಥದ್ದನ್ನು ನಾವು ಕಲ್ತ್ಕೋಬೇಕಾಗ್ತದೆ. ಇವತ್ತು ನಮ್ಮ ಸಿ ಎಸ್ ಐ ಆಸ್ಪತ್ರೆಗಳು, ನಿಮಗೊಂದು ನಿದರ್ಶನ ಹೇಳಬೇಕು ಅಂದರೆ, ಅನೇಕರಿಗೆ ಇಲ್ಲಿ ಗೊತ್ತಿದೆಯೋ ಏನೋ, ಒಬ್ಬರು ಡಾಕ್ಟ್ರ್ ಇದ್ರು ಇಲ್ಲಿ, ಡಾಕ್ಟರ್ ದೊರೆ ಅಂತ, ಆ ಡಾಕ್ಟರ್ ರಾಬಿನ್, ಅವನ್ನ ದೊರೆ ಅಂತ ಇದ್ರು. ಅವರು ಎಲ್ಲಿಂದ, ಯುರೋಪಿಂದನೋ ಎಲ್ಲೋ ಬಂದಿದ್ದಿದ್ದು, ಸ್ಕಾಟ್ಲ್ಯಾಂಡ್. ಇಲ್ಲಿ ಮೂವತ್ತು ನಲ್ವತ್ತು ವರ್ಷ ಇದ್ರು ಅವರು. ನಾನು ಸಣ್ಣ ಹುಡುಗ ಅವಾಗ. ಅವ್ರಿಗೆ ನಿಜವಾಗಿಯೂ ಒಬ್ಬ ವೈದ್ಯ ರೋಗಿ ಮಧ್ಯೆ ಏನು ಸಂಬಂಧ ಇರಬೇಕು, ಏನು ಪ್ರೀತಿಯನ್ನು ತೋರಿಸ್ಬೇಕು, ನನಗನ್ಸುತ್ತೆ ಅವರ ಔಷಧಕ್ಕನ್ನ ಅವ್ರು ತೋರಿಸ್ತಾ ಇದ್ದಂಥ ಬದ್ಧತೆ, ಪ್ರೀತಿಯಿಂದ ಅನೇಕರಿಗೆ ಗುಣಮುಖರಾಗಿದ್ದಾರೆ. ಆ ಶಕ್ತಿ ಯಾರಿಂದ ಬರುತ್ತೆ ಅಂದರೆ ದೇವರೇ ಕೊಡ್ತಾರೆ ಅವರಿಗೆ ಶಕ್ತಿಯನ್ನು. ಯಾಕೆ ಅಂದರೆ ಅವರ ಮನಸ್ಥಿತಿಯಿಂದ. ಒಳ್ಳೆಯದನ್ನ ಯಾರು ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ತಡ ಆಗ್ಬೋದು, ಈ ಮೋಡ ಬಂದು ಸೂರ್ಯ ಕಾಣದಿರ ಆಗ್ತಾನೆ, ಆದರೆ ಸೂರ್ಯ ಇಲ್ಲ ಅಂತಲ್ಲ, ಮೋಡ ಹೋದ್ಮೇಲೆ ಸೂರ್ಯ ಬರ್ತಾನೆ. ಹಂಗೆ ನಿಜ ನಿಜ ಸತ್ಯ ಮತ್ತು ಒಳ್ಳೆಯದು ಇದನ್ನು ಯಾವತ್ತೂ ಕೂಡ ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಯಾವಾಗಲೂ ಕೂಡ ಒಳ್ಳೆಯದನ್ನೇ ನಾವು ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ನಾವು ಮಾಡಬೇಕು.